ಏನು ಇಲ್ರಿ, ದಿನ ಜಗಳರಿ ಮನ್ಯಾಗ. ದಿನ ಬರೇ ಬಂಗಾರ ಕೊಡ್ಲಿಲ್ಲ, ಬೆಳ್ಳಿ ಕೊಡ್ಲಿಲ್ಲ ಅದು ಜಗಳ ಯವ್ವ. 10-20 ನನ್ನ ತಂಗಿ ಮಾಡ್ಯಾದ್ರಿ. ಮಾಡಿದ್ರವ್ರಿಗೆ ಮನ್ಸಿಗೆ ನಂಬದಿ ಇದ್ದಿದ್ದಿಲ್ಲ ಯವ್ವ. ಒಂದಿನ ನಾ ಹೆಣ್ತಿನ ಸೇರಿಲ್ರಿ. ನಮ್ಮ ಊರ್ನ ಕೆಂಗನಾಳ್ರಿ ಇವ್ರದು, ನಮ್ದು ಇಂಗಳಿಗೆ.
ಆ ಹುಡುಗಿ ಮನಿ ಆದ್ರಿ ಸತ್?
ಹುಡುಗಿ ತಾವ್ರ ಮನೆ ಇಲ್ಲೇ ಅದಾರ ಇವ್ರವ್ರಿ.
ತವ್ರ ಮನಿ ಆದ್ರಿ?
ತವ್ರ ಮನೆ ಕೆಂಗನಾಳ್ರಿ ಅವ್ರದು. ಕೆಂಗನಾಳ ಇಲ್ಲೇ ಇರ್ಲಾಕ್ ಮನೆ ಕಟ್ಕೊಂಡು ಇಲ್ಲೇ ಅದಾರ್ರಿ ಅವರು.
ಯಾವ ಊರಿಗೆ ಕೊಟ್ಟಿದ್ರಿ?
ಇಲ್ಲೇ ವಿಜಯಪುರದಾಗೆ ಕೊಟ್ಟಿದ್ದೇವ್ರಿ.
ಏನ್ ಮಾಡ್ತಿದ್ರಿ ಮಳೆ?
ಹಳೆ BMS doctor ಯಪ್ಪ, BMS doctor ಅದ ಕೊಟ್ಟೇವ ಯಪ್ಪ. ಅವ ಕಟ್ಕೊಂಡ ಈಗ ಹೆಣ್ಣು ಶಾಣೆ ಇಲ್ಲ, ಚಂದಿಲ್ಲ ನಾವು ಯಪ್ಪ. ಇಂಥದ್ ಮಾಡಿ ಜೀವನಂಗೆ ನೋಡಿ ಯಪ್ಪ. ಎರಡು ಬಂಗಾರದಂತ ಮಕ್ಳು ಅದಾವ ಯಪ್ಪ, ಎರಡು ಬಂಗಾರ ಗಂಡ ಅದಾವ ಯಪ್ಪ.
ಏನಾಗಿ ತೀರ್ಕೊಂಡ್ರ ಅವ್ರು?
ಏ ಹೊಡೆದಾರ ಯಪ್ಪ, ಎಲ್ಲ ಖಾಲಿ ಆದ ಯಪ್ಪ. ತಲೆಯಲ್ಲಿ ಕೂದಲ ಹರಿದಾರ ಯಪ್ಪ, ಕಿವಿಯನ್ ಬೆಂಡೋಲಿ ಮುರಿದಾರ ಯಪ್ಪ, ಕೊಳ್ಳನ್ ತಾಳಿ ಹರಿದಾರ ಯಪ್ಪ, ಎಲ್ಲಾನು ಮಾಡ್ಯಾರ ಯಪ್ಪ. ಹುಡುಗಿಗೆ ಎಳ್ದಾಡ್ಯಾರ ಬಿ ಹರಿದಾರ ಯಪ್ಪ.
ಕೊಲೆ ಮಾಡ್ಯಾರ?
ಯಾ ಕೊಲೆ ಮಾಡ್ಯಾರ ಯಪ್ಪ.
ನಿಮ್ಮ ಹೆಸರು ಹೇಳಮ್ಮ.
ನನ್ನ ಹೆಸರು ನೀಲಮ್ಮ ಯಪ್ಪ. ಇದು ನಮ್ಮ.
ಅವ್ರ ಇವಾಗ ಏನ್ ತೀರ್ಕೊಡೆ ತೆಗ್ಯಾರ ಅವ್ರು ನಮ್ ನಾದಿನ್ರಿ. 2017ರಾಗ ನಮ್ದು 3 ಮಂದಿ ಅಣ್ಣತಮ್ಮರು, ಆಕಿ ಒಬ್ಬಕ್ನೆ ತಂಗಿ, 4 ಮಂದಿದ್ ಒಂದೇ ದಿನ ಮದ್ವೆ ಆಗ್ಯದ್ರಿ ನಮ್ದು. ಅವಾಗಿನ್ ಹಿಡ್ಕೊಂಡ್ ಇಲ್ಲಿ ತಕ ನಾವು 3 ಮಂದಿ ಒಂಥರ ಎಂಜಾಯ್ದಾಗ ಬೆಳೆದೇವ್ರಿ. ಆಕಿಗೆ ಆ ಸ್ಪೆಷಾಲಿಟಿನೇ ಸಿಗ್ಲೇ ಇಲ್ರಿ, ಅವ್ರು ಕೊಡ್ಲೇ ಇಲ್ರಿ. ಮದ್ವೆ ಆಗಿ ಹೊಸದಾಗಿ ಹಿಡ್ಕೊಂಡು ಒಂಥರ ಕಿರುಕುಳ, ಟೆನ್ಷನ್, ಪ್ರೆಷರ್ ಬರೀ ಇದೇ ತರಾನೇ ಮಾಡ್ಕೊತ ಬಂದ್ರು. ಒಂಥರ ರೊಕ್ಕದ ಕೆಲ ಮದ್ವೆ ಎರಡೇ ವರ್ಷ ಎರಡೇ ತಿಂಗಳಿಗೆ ಬಂಗಾರ ಹಾಕ್ಬೇಕು, ಅಳಿತನ ಮಾಡ್ಕೋಬೇಕಂದ್ರ ಅವತ್ತಿನ ದಿನನೇ ನಮ್ ಸಣ್ಣ ಒಬ್ಬ ಮೈದಿಂದ ಆಕ್ಸಿಡೆಂಟ್ ಆಗಿದ್ರು, ಸಾಯ ಪೊಸಿಷನ್ದಾಗ ಇದ್ರು ಅವ್ನಿಗೆ ಬಂಗಾರ ಇಂಪಾರ್ಟೆಂಟ್ ಆಗಿತ್ತು. ಅವತ್ತಿನ ದಿನ ನಾವ್ ಇಲ್ಲ ಹಿಂಗಾಗ್ಯದ ನಮ್ದು ಮೈದಿಂದು ಸಣ್ಣ ಒಂದು ತಮ್ಮಂದು ಆಕ್ಸಿಡೆಂಟ್ ಆಗ್ಯದ ಬರಂಗಿಲ್ಲ ಅಂದ್ರು 7 ಗಂಟೆಗೆ ಬಂದು ಬಂಗಾರ ಹಾಕೊಂಡ್ ಒಂದೇ 1 ಅವರ್ ನಿಂದಿರ್ಲ್ರಿ, 2 ತೊಲಿ ಬಂಗಾರ ಹಾಕೊಂಡ್ ಹಂಗೆ ವಾಪಸ್ ಹೋದ್ ಮನಿಗೆ ಅವ. ಆದ್ರ ಅವ್ನಿಗೆ ಮನುಷ್ಯರ್ ಯಾರು ಬೇಡ, ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿನೇ ಬೇಕಾಯ್ತು ಹಂಗಾಯ್ತ್ರು.
ನೋಡ್ಕೊಂಡಿದ್ದಿಲ್ಲ ಒಟ್ಟ?
ಒಟ್ಟೆ ಚಂದ ನೋಡ್ಕೋತಿತ್ತಿಲ್ರಿ. ಮತ್ತ ಮನೆನವ್ರು ಯಾರು ಆಕಿಗ್ ಚಂದಾಗಿ ನೋಡ್ಕೋತಿತ್ತಿಲ್ರಿ. ಬರೇ ಆಕಿಗೆ ಮನ್ಯಾಗ ಏನ್ ಕೆಲ್ಸಕ್ಕೆ ಹಚ್ಚಿದ್ರ ಕಸ ಬಾಂಡಿ ಒಗ್ಯಾಣ ಇಷ್ಟೇ ಮಾಡ್ಬೇಕಕ್ಕಿ.
ಕೆಲ್ಸದ
ಹಾ, ಕೆಲ್ಸದ ಆತಾಳ ಒಂಥರ. ಅಡ್ಗಿ ಮಾಡಿದ್ರೆ ಯಾರು 8 ವರ್ಷ ಆಯ್ತು ಒಂದೇ ದಿನ ಯಾರು ಆಕಿನ ಕೈಯಿಂದ ಒಂದ್ ತುತ್ತ ಅನ್ನ ಉಂಡಿಲ್ಲ. ಆದ್ರೂ ಆಕಿ ನಾವೆಲ್ರು ಪ್ರೆಜರ್ ಮಾಡ್ತೇವೆ, ಇಲ್ಲವ್ವ ನೀ ಎಲ್ಲಿ ಇರ್ಬೇಕು ಅಲ್ಲಿದ್ರ ಮಾತ್ರ ನಿನ್ ಜೀವನ ಚಂದ ಇರ್ತದ ಅನ್ನೋದು ಒಂದೇ ಒಂದ್ ಉದ್ದೇಶಕ್ಕೋಸ್ಕರ ಆಕಿಗ್ ನಾವ್ ಹೊಳ್ಳಿ ಹೊಳ್ಳಿ ಎಟ್ಟೆ ಹೊಡೆದ್ರು ಎಷ್ಟೋ ಸತಿ ಹೊಡೆದ್ ತಲಿ ಹೊಡ್ದಾರ್ರಿ. ಆಕಿ ಟೆನ್ಷನ್ ಇವ್ರೆಲ್ಲಾರು ತಾಳ್ಕೊಳ್ಳೋದ್ ಆಲಾರ್ ಬಿಟ್ಟಿ ನಮ್ಮ ಮುಂದೆ ಹೇಳಿಲ್ಲ ಆಕಿ. ಹೇಳಾರ್ ಬಿಟ್ಟಿ ಒಳಗೊಳಗೆ ನುಂಗಿ ಒಂದ್ಸತಿ ಲಕ್ವ ಸೆಕನ್ ಹೋಗಿದ್ರಿ ಆಕಿಗೆ. ದವಾಖಾನಿ ತೋರ್ಸಿದ್ವಿ. ಅದು ಆದ ತಕ್ಷಣ ಇಲ್ಲಿ ಮಮ್ಮಿ ನನ್ಗೆ ಹಿಂಗ್ ಹೊಡಿತಾರ, ತ್ರಾಸ್ ಮಾಡ್ತಾರ ಅಣ್ಣ ಅಂತಂದ್ ಹೇಳಿದ ತಕ್ಷಣ ರಾಜಿ ಪಂಚಾಯತಿ ಮಾತ್ರ ನಾವ್ ಯಾರಿಗೆ ಕರ್ಕೊಂಡ್ ಹೋಗಿದ್ವಿ, ಎಲ್ಲಾರ್ಗಿ ಹೇಳ್ಸಿವಿ ಮಾಡಿವಿ.
ರಾಜಿ ಪಂಚಾಯತ್ ಮಾಡಿದ್ರಿ?
ಆದ್ರೂನು ಇಲ್ಲ ನನ್ಗಕ್ಕಿ ಇಷ್ಟ ಇಲ್ಲ. ಯಾವ ಉದ್ದೇಶಕ್ಕೆ ಇಷ್ಟ ಇಲ್ಲ ಅಂತಿದ್ದೋ ನಮಗದು ನಮಗ್ ಗೊತ್ತಿಲ್ಲ. ಬಟ್ ಅದ್ರಕ್ಕಿ ನನ್ಗೆ ಇಷ್ಟ ಇಲ್ಲ. ಎಷ್ಟೇ ಸತಿ ಹೇಳಿದ್ರಿ ಇಲ್ಲ ಅಕ್ಕಿ ನನ್ಗ್ ಬೇಡ.
ಏನಾಗತ್ತ ಅಂತ ಹೇಳಿದ್ರಿ ನಿಮ್ಗೆ ಅವರು?
ನಮ್ಗೆ ಏನು ಹೇಳ್ರಿ, ಫಸ್ಟಿಗೆ ಫೋನ್ ಮಾಡಿ ಇಲ್ಲ ನಿಮ್ ತಂಗಿ ಮ್ಯಾಳ್ಗಿ ಮ್ಯಾಗಿಂದ ಬಿದ್ದಾಳ, ಮಾತೆ ಕಟ್ಟಾಗ್ಯಾವ, ನೀ ಬಾ ಸತೀಶ್ ಅಂತ ನಮ್ ಸಣ್ಣವನ್ ಮೈದಿನ ಫೋನ್ ಹಚ್ಚಾನ ಹೋಗಿ ನೋಡ್ಯಾರ ಅವ್ರು. ನೋಡಿದ ತಕ್ಷಣ ಹೋಗಿ ಬೆಡ್ ಮೇಲೆ ಎಲ್ಲ ECG ಗಿಸಿಜಿ ಎಲ್ಲ ಹಚ್ಚಿಟ್ಟಾರ. ಇವ ಒಳಗ್ ಹೋಗಿ ನೋಡಿಲ್ಲ, ಇನ್ನೂ ಆಕಿ ಸತ್ತಾಳ ನಮಗ್ ಕನ್ಫರ್ಮ್ ಇಲ್ಲ, ಬದುಕ್ಯಾಳ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇಲ್ಲ ನಮ್ ತಂಗಿಗೆ ಹಂಗ ಆಗಕ್ ಸಾಧ್ಯನಿಲ್ಲ, ನೀವೇ ಏನೋ ಮಾಡಿರಿ, ಖರೆ ಹೇಳ್ರಿ ಖರೆ ಹೇಳ್ರಿ ಅಂತ ನಮ್ಮ ಮೈದ್ನ ಕೇಳೋಣ. ಇಲ್ಲ ನಾವೇನು ಮಾಡಿಲ್ಲ ಖರೆ ದಯವಿಟ್ಟು ಹೇಳ್ತೇವೆ ಆಕಿಗೆ ನಾವ್ ಏನು ಮಾಡಿಲ್ಲ ತಾನೇ ಆಗ್ಯಾಳ ಒಂದ್ 5-10 ನಿಮಿಷ ಆಗನ ಇಲ್ಲ ಆಕಿಗೆ ಹಾರ್ಟ್ ಅಟ್ಯಾಕ್ ಆಗೈತಿ, ಲೋ BP ಆಗ್ಯದ, ಹಾರ್ಟ್ ಅಟ್ಯಾಕ್ ಆಗ್ಯದ ಅಂತ ಇದು ಹೇಳಿದ್ರಿ.
ಅದು ಆದ ತಕ್ಷಣ ನಮ್ಗೇನು ಅದು ಇನ್ನೊಂದು ಅವ್ರ ಭಾವನವ ಅಲ್ಲೇ ಆಲಮಿನೊಳಗೆ ಜಾಬ್ ಮಾಡ್ತಾನ್ರಿ ಅವ. ಅವ್ರ ಏನ್ ಮಾಡ್ಯಾರ ಪ್ಲಾನ್, ಮನೆಗೆ ಏನ್ ಮಾಡ್ಬೇಕಕ್ಕಿ ಎಲ್ಲಾ ಜೀವ ಹೊಡೆದು ಎಲ್ಲಾ ಪ್ರೊಸೀಜರ್ ಮಾಡ್ಕೊಂಡು ದವಾಖಾನೆಗೆ ಎಲ್ಲಾರ್ಗಿ ಹೇಳ್ಕೊಂಡು ಪ್ರೆಸ್ನವ್ರಿಗೆ ನಿಮ್ಗೆ ಒಬ್ಬೊಬ್ರಿಗೆ 5-5 ಸಾವಿರ ರೂಪಾಯಿ ಕೊಡ್ತೀನಿ, ಎಲ್ಲಿ ಮೀಡಿಯಾದೊಳಗೆ ಲೀಕ್ ಮಾಡ್ಬೇಡತ್ತನೂ ಸಹ ಹೇಳನತ್ತ. ಡಾಕ್ಟರ್ ಆಗಿ ಒಬ್ಬ ಡಾಕ್ಟರ್ ಅದಾನ ಅವನು.
ಈ ಮೀಡಿಯಾದ ರೊಕ್ಕ ತಗೋತಾರ ನಮ್ಮ ಯಾರ?
ಆದ್ರ ಅವನ್ ಇಂಟೆನ್ಷನ್ ರೀ, ಅವ್ನ್ ತಲಿ ಮೈಂಡ್ ಒಳಗ್ ಇದ್ದಿದ್ ಹೇಳ್ತೀನ್ರಿ.
ಯಾರು ತೋರ್ದಿಲ್ಲ ಬಿಡ್ರಿ ನೀವು.
ಅಲ್ಲಿ ಡಾಕ್ಟರ್ಸ್ ಗಳಿಗೆಲ್ಲ ಮತ್ತ ಒಂದು ಒಂದ್ ಒಂದ್ ವ್ಯಕ್ತಿ ಒಬ್ರು ಹೊಲಕ್ ಹೋದ್ ದಗ್ದ ಮಾಡಿದ್ರೆ 4 ದಿನ ಹೋದ್ರೆ ಇದು ಆಗಿರ್ತೈತಿ.
ಮುಂದೇನಾತ್?
ಅದು ಆದ ತಕ್ಷಣ ನಾವೇನ್ ಮಾಡೇವ್ರಿ, ಅಲ್ಲಿ ನಮಗ್ ಡೌಟ್ ಅದ, ಆಕಿ ಸಾಯಿ ಅಂತ ಹೆಣ್ಮಗಳಲ್ಲ, ಬಿದ್ದಿದ್ರ ಪೆಟ್ಟ ಕಚ್ಚ ಗಾಯ ಬೇಕಲ್ಲ, ಮ್ಯಾಗಿನ್ ಬಿದ್ರ ಆಕಿ ತಲಿ ಹೊಡಿಲಾರ ಇರ್ತದ್ರಿ, ಏನೂ ಆಗಿಲ್ಲ ಆಕಿಗೆ. ಹಾರ್ಟ್ ಅಟ್ಯಾಕ್ ಆಗ್ಯದಂದ್ರ ಹಾ ಒಪ್ಕೋತೀವಿ. ಅಲ್ಲಿ ನಮಗ ಆ ಲಮ್ಮಿನೊಳಗ್ ಬೇಡ, ನಾವ್ ಎಲ್ಲಿ ಹೇಳ್ತೇವ ಆ ದವಾಖಾನಿ ಹೋಗಿ ಆಕಿಂದ ಎಲ್ಲಾ ಬಾಡಿ ಟೆಸ್ಟ್ ಮಾಡೋದ್ ಬಳಕ ನೀವು ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ರೆ ಒಪ್ಕೋತೀರಿ.
ಏನಾದ್ರು ಗುರ್ತು ಏನಾದ್ರು ಕೊಲೆ ಮಾಡಿ
ಹಾ ಆಯ್ತ್ರಿ. ಇಲ್ಲಿ ಕುತ್ತಿಗೆ ಮೇಲೆ ಕುತ್ತಿಗೆ ಹಿಚಕ್ಯಾರೋ ಏನ್ ಮಾಡ್ಯಾರ, ಇಲ್ಲೆಲ್ಲ ಪೂರಾ ಕುತ್ತಿಗೆ ಅಂತ ಇದು ಐತಿ. ಈ ಒಂದ್ ಸೈಡಿನ ಹಾರ್ಟ್ ಅಟ್ಯಾಕ್ ಆದ್ರ ಮಾಮೂಲಿ ಹೆಂಗ್ ಎತ್ತತಿರ್ತದ ಮತ್ತೆ ಅದೇ ತರ ಇರ್ತದ. ಬಟ್ ಆಕಿಂದ ಹಂಗಿಲ್ಲ, ಒಂದ್ ಸೈಡಿನ ಕಿವ್ಯಾಂದಿಲ್ಲ, ಕೊಳ್ಳನ್ ತಾಳಿ ಸಕ್ಕರ ಇಲ್ಲ, ಮತ್ ಬಟ್ ಇಲ್ಲೆಲ್ಲ ಕುತ್ತಿಗೆ ಮೇಲೆಲ್ಲ ಮಾರ್ಕ್ ಅದ. ಒತ್ತೆ ಪ್ರೆಜರ ಕಿಚ್ಕ್ಯಾರೇನ್ ಹೆಂಗ ಗೊತ್ತಿಲ್ಲ, ರೈಟ್ ಹ್ಯಾಂಡ್ ಮಾತ್ರ ಈ ಆಕಿ ಟಚ್ ಮಾಡಕ್ ಸಕರ ಆಗಕ್ಕಾಗಿಲ್ಲ ಈ ತರ. ಬಟ್ ಇದಿದು ಆಕ್ಷನ್ ಇದಿದ್ ಕೈ ಸಕರ ಮೂಮೆಂಟ್ ಹಂಗೆ ಅದ್ರಿ ಆಕಿಂದು ನಾವ್ ನೋಡಿವಿ. ಬಟ್ ಆದ್ರೆ ಇವ್ರು ಮಾಡಿಲ್ಲ ಅಂದ್ರೆ ಒಪ್ಕೋತೀವಿ. ಯಾಕೆ ಹೋದ್ರಿ ನೀವು? ಹೋದ್ರಿ ಯಾಕೆ ನೀವು? ತಾಸಿಗೊಂದು ಗಳಿಗೆಗೊಂದು ವ್ಯತ್ಯಾಸ. ಒಮ್ಮೆ ಹಾರ್ಟ್ ಅಟ್ಯಾಕ್ ಆಗ್ಯದ ಅಂದ್ರಿ, ಒಮ್ಮೆ ಬಿದ್ದಾರ ಅಂದ್ರಿ, ಒಮ್ಮೆ ಇಲ್ಲ ಆಕಿನ. ಇವಾಗ ಅವ್ರ ಬಾವೇನೋ ಸಿಕ್ಕನ್ರಿ, ಹುಡ್ಕ್ಯಾಡನ ಸ್ಟ್ರೇಜ್ ಮಾಡನ್ ಸಿಕ್ಕದ, ರಾತ್ರಿ ತಂದು ಜೈಲೊಳಗ್ ಹಾಕಿವಿ ನಾವು. ಇವಾಗ ಹೊಡೆದ ತಕ್ಷಣ ಏನಂತಾನ, ಇಲ್ಲ ನಾವ್ ಯಾರು ಏನು ಮಾಡಿಲ್ಲ, ತನ್ನಿಂದ ತಾನೇ ಉರ್ಲ್ ಹಾಕೊಂಡಾಳ ಅಂದ್ರು. ಹಾಕೊಳಕ್ ಕಾರಣ ಏನು? ಸುಮ್ ಸುಮ್ನೆ ಹಾಕೋತಾಳ ಆಕಿ, ಇಸ್ ದಿನ ಹಾಕೋಬೇಕಾಗಿತ್ತು.
ಅಂದ್ರ ಇವರೇ ಕಾರಣ ಅದಕ್ಕೆಲ್ಲ.
ಇವ್ರೇ ಕಾರಣ್ರಿ. ಇವ್ರು ಎಲ್ಲಾರು ಅತ್ತಿ ಅತ್ತಿ ಬಾವ ಮೈದ್ನ, ಅತ್ತಿ ಬಾವ ಗಂಡ ನಾದ್ನಿ ನೆಗಣಿ, ಇವ್ರೇ ಎಲ್ಲಾರು ಏನೋ ಮಾಡಕ್ಕಿ ಜೀವ ಹೊಡ್ದಾರ.
ಇವರೇ ಕಾರಣದ. ಯಾರ್ಯಾರು? ನಿಮ್ಮ ಹೆಸರು?
ಮೀನಾಕ್ಷಿ ಲೋಣೆ ಅಂತ ಅವ್ರ ವೈನೀರಿನ.
ಓಕೆ. ಈಗ
ಈ ಸುಮಾರು ದಿವಸದಿಂದ ಈ ಮನಿಯೊಳಗೆ ಜಗಳನೇ ನಡೆದಿತ್ರಿ. ಯಾಕಂದ್ರೆ ನಾನು ನೋಡ್ತಾ ಇದ್ದೆ, ಜಗಳ ಆಡ್ದಾಗ ಒಮ್ಮೆ ನಾನು ಹೋಗ್ತಾ ಇದ್ದೆ, ಒಂದ್ ನಾಲ್ಕೈದು ಮಂದಿ ಕರ್ಕೊಂಡು ಹೋಗೋದು ಮಾಡೋದು, ಮಾಡಿದ ತಕ್ಷಣ ಅವ್ರಿಗೆ ಏನಾರ ಒಂದ್ ನ್ಯಾಯ ಸಿಗುತ್ತಪ್ಪ ಅಂತೇಳಿ, ಹೆಣ್ಣು ಹುಡುಗಿ ಮನ್ಯಾಗ ಇಟ್ಕೊಂಡು ಕೂತ್ರೆ ಚಲೋ ಅನ್ಸಂಗಿಲ್ಲ ಅಂತೇಳಿ ಅವ್ರು ಮನಿಗೆ ಒಯ್ದು ಬಿಡೋದು ಮಾಡೋದು, ಇಲ್ಲ ಇವತ್ತಿಲ್ಲ ನಾಳೆ ಚಲೋ ಆಗ್ತಾನ ಮಾಡ್ತಾನ ಅಂತೇಳಿ ಆ ಡಾಕ್ಟರ್ ಮ್ಯಾಗ ವಿಶ್ವಾಸ ಇತ್ತು.
ಬಂಗಾರ ರೊಕ್ಕ ಕೇಳ್ತಿದ್ರು.
ಆ ಬಂಗಾರ ಎಲ್ಲ ಮನೆ ಬಂಗಾರ ಕೇಳ್ಯಾರ ಸರ್. ಬಂಗಾರ ಕೇಳಿದ ತಕ್ಷಣ ಅವ್ರ ಆಸ್ತಿ ಮಾರ್ಕೆಸಿಂದ್ರ ಅವರು ಕೊಟ್ಟಾರ. ಮತ್ತು ಬಂಗಾರ ಕೇಳಿದ್ರು ಅವ್ರಿಗೆ ಕೊಡಕ್ ಆಗ್ಲಿಲ್ರಿ. ಕೊಡ್ಲಾರ್ಕ ಏನ್ ಮಾಡ್ದ, ನೀನೇ ತೆಲುಗು ಮೇಲೆ ಮೊದಲು ಮುಖದ ಮ್ಯಾಗ ಇಚ್ಚಿಕ್ಕಿ ಆಮೇಲೆ ಉರ್ಲ್ ಹಾಕಿ ಆ ಹುಡುಗಿನೇ ತಾನೇ ಉರ್ಲ್ ಹಾಕೊಂಡ ಅಂತ ಹೇಳ್ತಾನೆ ಸರ್.
ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತೀರಿ ಈಗ?
ಸರ್ ಸುಮಾರು ಅವ್ರ ತಾಯಿ ಮೇಲೆ ಮತ್ತೆ ಅವ್ರ ನಾದ್ನಿ ಮೇಲೆ ಆಮೇಲೆ ಗಂಡನ ಮೇಲೆ ಎಲ್ಲರ ಮೇಲೆ ಸರ್.
ಗಂಡನ ಮೇಲೆ, ಎಲ್ಲರ ಮೇಲೆ.
ಹಾ, ಪೊಲೀಸರು ಸರ್ ನಮ್ಮ ನ್ಯಾಯ ಇಸದ್ ಕೊಡ್ತೀನಿ ಅಂತ ಹೇಳ್ಯಾರ ಸರ್.
ಈಗ ಪೊಲೀಸರು ಏನ್ ಮಾಡ್ಬೇಕಂತೀರಿ?
ಪೊಲೀಸರ ಮೇಲೆ ನಂಬಿಕೆ ಇದೆ ಸರ್ ನಮಗೆ. ಪೊಲೀಸರು ಯಾವುದೇ ಕಾರಣಕ್ಕೂ ನಮಗೆ ನಂಬಿಕೆ ಇದೆ. ಪೊಲೀಸರು ಸುಮಾರು ನಂಬಿರಿ ಸರ್ ಆಗ್ಲಿ, ಎಲ್ಗಾರ್ ಸರ್ ಆಗ್ಲಿ, ಅವ್ರೆಲ್ಲರೂ ನಮಗೆ ಹೆಚ್ಚಾಗಿ ಎಲ್ಲರೂ ಹೇಳ್ಬೇಕಪ್ಪ, ನಿನ್ನೆ ದಿವಸ ಬಂದು ಈ ನ್ಯಾಯಕ್ಕೆ ಏನೈತಿ ನಾನು ಒದಗಿಸ್ತೀನಿ, ಇದನ್ನ ನ್ಯಾಯ ನಾನು ಕೊಡ್ತೀನಿ ಅಂತೇಳಿ ಪೊಲೀಸರು ನಮ್ಗೆ ಹೇಳೋಗ್ಯಾರ ಸರ್.
ಎಲ್ಲರೂ ಎಲ್ಲಾರು ಅರೆಸ್ಟ್ ಆಗ್ಬೇಕು.
ಅರೆಸ್ಟ್ ಆಗ್ಬೇಕು ಸರ್, ನಮಗೆ ಒಂದೇ ಮೊದಲು ಅರೆಸ್ಟ್ ಆಗ್ಬೇಕು.
ನಿಮ್ಮ ಹೆಸರು?
ಆನಂದ್ ಕಲ್ಲಪ್ಪ ಜಮ್ಗಿ ಅಂತ ಸರ್.
ಮಾಡ್ತಿರ್ತೀವಿ ನಾವು. ನೀವು ಒಬ್ಬೊಬ್ಬರ ಮಾಡ್ಲಿ ಅಂತ ಹೇಳಿದ್ರೆ ಹೆಂಗೆ?
ಅನುಕೂಲ ಆಲ್ರಿ ಸರ, ಬಾಳ್ ಕಷ್ಟ, ಬಾಳ್ ಇದು ಆಗ್ಯದ್ರಿ, ನಮಗ್ ಅನ್ಯಾಯ ಆಗೈತಿ
ತಡಿಯಮ್ಮ, ಒಂದು ಸ್ಟೋರಿ ಟೈಪ್ ಹೇಳ್ಬೇಕು. ನಿಮ್ಮ ಮೊಯ್ನಿ ಹಿಂಗ ಈ ವರ್ಷ ಮದುವೆ ಆಗಿತ್ತು, ಮದುವೆ ಆದ್ಮೇಲೆ ಹೆಂಗ್ ಬಿಡಿಸ್ತಿದ್ದು, ಹಿರಿಯರ್ ಕೂಡಿದ್ರಿ, ಜಗಳ ಪಂಚಾಯತಿ ಮಾಡಿದ್ರೆ ಇಲ್ಲ, ಅದೆಲ್ಲ ಹೇಳ್ಬೇಕು.
ಹಾ, ಹೇಳ.
ಸರ್. ನನ್ನ ಹೆಸರು ಮೀನಾಕ್ಷಿ ರೀ.
ಅದು ನಿನ್ನ ನಂಬರ್ ಹೇಳು.
ಹ್ಞೂ ರೀ, 5235 ಹ್ಞೂ. ನಾವು ಕಾಲ್ ಮಾಡ್ತೀವಿ, ಮಾಡಿದಾಗ ಒಂದ್ ಸ್ವಲ್ಪ ಎಷ್ಟೇ ಬಿಜಿ ಇದ್ರು.
ಅಪ್ಪಾಜಿ ಶರಣರ ಸಮಾವೇಶ ಮಾಡೋಂದ್ರ ಅಂತ ಯಾವ ಬಸವಣ್ಣ ಬೈದಿದ್ದೆ ಅದ ಬಸವಣ್ಣ ಇದ್ರಾಗ ಸರದ.